ತಾಯಂದ್ರ ತಂದೆ ತಾಯಂದ್ರ ಪ್ರಶ್ನೆ ನನಗೆ ಏನು ಅಂತಂದರೆ, ಸರ್ ನನ್ನ ಮಗುಗೆ ಬೆಳಗ್ಗೆ ತಿಂಡಿ ಮಾಡ್ತೀನಿ, ನೀರು ಕುಡಿಯಲ್ಲ, ಮಧ್ಯಾಹ್ನ ತಿಂಡಿ ಮಾಡುತ್ತೆ, ನೀರು ಕುಡಿಯಲ್ಲ, ಸ್ಕೂಲ್ಗೆ ಟೆಂಪೋ ಹತ್ಸಿ ನಾನು ಕಳಿಸ್ತೀನಿ, ವಾಪಸ್ ಬರೋರು ಕೂಡ ಇಷ್ಟೇ ಚಿಕ್ಕ ಬಾಟ್ಲಲ್ಲಿ ನೀರು ಕೊಟ್ಟಿರ್ತೀನಿ, ಎರಡು ಕ್ಯಾಪ್ ಕೂಡ ಕುಡ್ದಿರಲ್ಲ ಸರ್, ಚಾಕ್ಲೇಟು ಬಿಸ್ಕೆಟು ಬೇರೆ ಬೇರೆ ಫುಡ್ ಎಲ್ಲ ತಿನ್ನುತ್ತೆ, ಬಟ್ ನನ್ನ ಮಗು ನೀರು ಕುಡಿತಾನೆ ಇಲ್ಲ ಸರ್, ಮುಂದೆ ಏನಾದರೂ ಮಗು ತೊಂದರೆ ಆಗಿಬಿಟ್ರೆ, ಹೊಟ್ಟೆ ಕೆಟ್ಟೋಗ್ಬಿಟ್ರೆ, ಈ ಥರ ಸಮಸ್ಯೆಗಳಿದೆ ತಾಯಂದ್ರದ್ದು. ಏಳು ವರ್ಷದ ಮಗುಗೆ ನೀರು ಕುಡಿ, ಯಾವ್ದಾದ್ರು ವರ್ಷ ಇರಲಿ ನೀರು ಕುಡಿತಾ ಇಲ್ಲ ಅನ್ನೋ ಸಮಸ್ಯೆ ಸರ್. ಇದಕ್ಕೇನು ಬಣ್ಣ ಹಚ್ಕೋದು ಹೇಗೆ ಸರ್? ಇದಕ್ಕೆ ಕಾರಣ ಏನು?
ಒಳ್ಳೆ ಒಳ್ಳೆ ಪ್ರಶ್ನೆ.
ಅದರಿಂದಲೇ ಶುರು ಮಾಡುವ.
ಇವಾಗ ನಾನೇನೋ ಕಲರ್ ಹೇಳಿದೆ, ನಿಮಗೆ ಕಾರಣ ಗೊತ್ತಿಲ್ಲ ಅಂದರೆ ಅದು ಮತ್ತೆ ನಾಳೆ ಮತ್ತೆ ಬರ್ಬೋದು ಅಲ್ವಾ?
ಹ್ಞೂ Correct correct.
So ಹಾಗಾಗಿ ಒಂದು ಒಂದು ಕಾಮನ್ ನಾಲೆಡ್ಜ್ ಇದು.
ಹ್ಞೂ
ನಿಮ್ಮ ಬಾಯಿ ನಿಮ್ಮ ಹೊಟ್ಟೆಯ ಎನರ್ಜಿನ ತೋರಿಸೋ ಒಂದು ಶಕ್ತಿ ಅದು.
ಹ್ಞೂ
ಹೊಟ್ಟೆನಲ್ಲಿ ಏನಾಗುತ್ತೆ ಅದು ಬಾಯಲ್ಲಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ನಾಲಿಗೆಯನ್ನು ನೋಡ್ತೀವಿ.
ಹ್ಞೂ ಹ್ಞೂ ನಾಲ್ಗೆ ಆನ್ ಗೊತ್ತಾಗುತ್ತೆ.
ನಾಲಿಗೆನಲ್ಲಿ ಎಲ್ಲ ಗೊತ್ತಾಗುತ್ತೆ ಟಂಗ್ ಡಯಾಗ್ನೋಸಿಸಲ್ಲಿ.
ಹಾಂ
ಇವತ್ತು ಒಬ್ರಿಗೆ ತುಂಬ ಬಾಯಾರಿಕೆ, ಕೆಲವ್ರು ನೀರೇ ಕುಡಿಯಲ್ಲ, ಎರಡೂ ತದ್ವಿರುದ್ಧ.
ಹ್ಞೂ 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 ತದ್ವಿರುದ್ಧ, ಹೌದು.
ಅವೆರಡೂ ಕಾಯಿಲೆ ಸಂಕೇತನೇ.
ಹ್ಞೂ
ಇವತ್ತು ಕಾಯಿಲೆ ಇಲ್ಲದೆ ಇರ್ಬೋದು, ಬಟ್ ಮುಂದೆ ಕಾಯಿಲೆ ಬರುವಂಥ ಸಂಕೇತ.
ಹ್ಞೂ ಹ್ಞೂ
ಅದಕ್ಕೆ ಹೇಳೋದು ಈ ಆಲ್ಟರ್ನೇಟ್ ಮೆಡಿಸಿನ್ಸ್ ಏನಿದೆಯಲ್ಲ, ಆಯುರ್ವೇದ, ಅಕ್ಯುಪಂಚರ್ ಇವೆಲ್ಲ ಪ್ರಿಡಿಕ್ಟಿವ್ ಮೆಡಿಸಿನ್ಸ್.
ಹ್ಞೂ ಹ್ಞೂ
ಎಲ್ಲರೂ ಹೇಳ್ತಾರೆ ಪ್ರಿವೆಂಟಿವ್ ಮೆಡಿಸಿನ್ ಅಂತ, ಇಲ್ಲ, ಪ್ರಿಡಿಕ್ಟಿವ್ ಮೆಡಿಸಿನ್ಸ್ ಅಂದರೆ ಈ ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ, ನೀವು ನಾರ್ಮಲ್ ಅಂತಾರೆ, ಸ್ಕ್ಯಾನಿಂಗ್ ಮಾಡಿಸ್ತಾರೆ ನಾರ್ಮಲ್ ಅಂತಾರೆ, ಎಲ್ಲ ನಾರ್ಮಲ್ ಅಂತ ಮನೆಗೆ ಕಳಿಸ್ತಾರೆ.
ಪ್ರಿವೆಂಟಿವ್. ಹಾಂ, ಓಕೆ, ಏನು ಹೇಳುತ್ತೆ ಅದು? ಹ್ಞೂ ಹ್ಞೂ
ಯಾಕೆಂದರೆ ಅವೆಲ್ಲ ಡಯಾಗ್ನೋಸಿಸ್ ಇರೋದು ಡಿಸೀಸ್ ಬಂದಾದ್ಮೇಲೆ ಹೇಳೋದು.
ಓಕೆ ಓಕೆ ಹಾಂ ಹಾಂ
ಡಿಸೀಸ್ ಬಂದಾದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಲೈಫ್ ಲೈನ್ ಮಾತ್ರೆ ತಗೊಳ್ಳಿ.
ತಗೊಳ್ಳಿ.
ಅದ್ರ ಬದಲಾಗಿ ನೀವು ದೇಹದ ಭಾಷೆನೇ ಅರ್ಥ ಮಾಡ್ಕೋಬೇಕು.
ಹಾಂ, ಬರೋಕ್ಕೆ
ನಿಮ್ಮ ಬಾಯಾರಿಕೆ ಅನ್ನೋದು ನಿಮ್ಮ ದೇಹದ ಒಂದು ಭಾಷೆ.
ಹ್ಞೂ ಹ್ಞೂ
ಈ ದೇಹದ ಭಾಷೆನಲ್ಲೇ ನೀವು ಸುಮಾರು ಕಾಯಿಲೆನ ಐಡೆಂಟಿಫೈ ಮಾಡಿ ಅದು ಚಿಕ್ಕದಿರಬೇಕಾದ್ರೆ ಚಿವುಟಿ ಬಿಡ್ಬೋದು, ಅದನ್ನು ವಾಸಿ ಮಾಡಿಬಿಡ್ಬೋದು.
ಹ್ಞೂ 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 ಹ್ಞೂ
ಸೊ ನಿಮ್ಮ ಹೊಟ್ಟೆಯ ಒಂದು ಎನರ್ಜಿನ ಸೂಚಿಸೋ ಒಂದು ಹೊರಗಡೆ ಇರ್ತಕ್ಕಂಥ ಆರ್ಗನ್ ಯಾವುದಪ್ಪ ಅಂದರೆ ಬಾಯಿ.
ಓಕೆ.
ಬಾಯಿ ದುರ್ವಾಸನೆ ಬರ್ತಾ ಇದೆ, ಡೆಫಿನೆಟ್ಲಿ ಸ್ಟಮಕ್ಕಲ್ಲಿ ತಿಂದಿರೋ ಆಹಾರ ಜೀರ್ಣ ಆಗ್ತಿಲ್ಲ.
ಹ್ಞೂ ಆಗ್ತಿಲ್ಲ.
ಓಕೆ, ಅಂದರೆ ಜಠರ ಅಂದ್ರೇ ಒಂದು ಅಗ್ನಿಯ ಸಂಕೇತ, ಜಠರಾಗ್ನಿ.
ಹಾಂ ಹ್ಞೂ ಹ್ಞೂ ಜಠರಾಗ್ನಿ.
ಅದು ಅದು ದಗ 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 ಉರಿತಿರ್ಬೇಕು ಹುಟ್ಟಿದಾಗ್ಲಿಂದ ಸಾಯೋ ತನಕ.
ಹ್ಞೂ ಹ್ಞೂ
ಯಾವಾಗ ಅದು ಆರೋಯ್ತೋ ಅವಾಗ ಸಾವು ಬಂತು ಅಂತ.
ಹ್ಞೂ
ತುಂಬ ಜನ ಸಾಯೋದಕ್ಕಿಂತ ಮುಂಚೆ ಅವರ ಸಿಂಪ್ಟಮ್ ಏನಪ್ಪ ಅಂದರೆ ಊಟ ಸೇರಲ್ಲ.
ಹ್ಞೂ
ಊ ಯಾವಾಗ ಇದು ನಿಲ್ತೋ ಸ್ಮಶಾನಕ್ಕೆ ದಾರಿ ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ ಓಕೆ ಹಾಂ, ಊಟ ಮಾಡ್ತಾ ಇಲ್ಲ ಅಂದಾಗಲೇ ಜನ ಅಂದ್ಕೊಳ್ತಾರೆ, ಏ ಅವನು ಊಟ ಊಟ ಸೇರ್ತಿಲ್ಲ, ಊಟ ಮಾಡ್ತಿಲ್ಲ, ಬಲವಂತವಾಗಿ ಏನೋ ಕೊಡ್ತಾ ಇದ್ದೀವಿ.
ರೈಟ್ ರೈಟ್ ಹೇಳ್ತಾನೆ ಅಂತ.
ಹಾಂ, ರೈಟ್ ಹೇಳ್ತಾರೆ ಅಂತ ಸಿಮ್ಟಮ್ಸ್ ಅದು. ಹಾಂ.
ಸೊ ಜಠರಾಗ್ನಿ ಎಲ್ಲಿವರೆಗೂ ದಗ ದಗ ಉರಿತಾ ಇರುತ್ತೋ ಆ ಹೀಟ್ ಮೇಲಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಈ ಮೇಲಕ್ಕೆ ಬಂದಾಗ ಥ್ರೋಟಲ್ಲಿ ಫ್ಲೆಮ್ ಇರಲ್ಲ, ಕ್ಲಿಯರ್ ವಾಯ್ಸ್ ಇರುತ್ತೆ. ಅಹಹ ಅಹಹ ಏನಿರಲ್ಲ, ಕ್ಲಿಯರ್ ವಾಯ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಅದೇ ಹೀಟ್ ಮೇಲೆ ಬಂದಾಗ ನಿಮಗೆ ಬಾಯಿನಲ್ಲಿ ಆ ಕೆಲವು ಎವ್ರಿ ಟೂ ತ್ರೀ ಅವರ್ಸ್ ಒಂದ್ಸತಿ ಬಾಯಾರಿಕೆ ತೋರಿಸುತ್ತೆ.
ಹ್ಞೂ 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 ಹ್ಞೂ
ಆ ಬಾಯಾರಿಕೆ ಸಿಂಪ್ಟಮ್ ಏನಪ್ಪ ಅಂದರೆ ಹೊಟ್ಟೆಯ ಅಗ್ನಿ, ಜಠರಾಗ್ನಿ, ಅದು ವರ್ಕ್ ಮಾಡ್ತಾ ಇದೆ, ಚೆನ್ನಾಗಿದೆ ಅಂತ.
ಓಕೆ. ಅಗ್ನಿ. ಹ್ಞೂ, ಸರಿಯಾಗಿ ವರ್ಕ್ ಮಾಡ್ತಿದೆ ಅಂತನಾ ಅದು? ಓಕೆ, ಬಾಯಾರಿಕೆ ಅಂದರೆ ವರ್ಕ್ ಮಾಡ್ತಾ ಇದೆ ಅಂತ.
ಹಾಂ, ಅದೇ ಜಠರಾಗ್ನಿ ತುಂಬ ಜಾಸ್ತಿ ಆಯ್ತು ಅನ್ಕೊಳ್ಳಿ, ಅವಾಗ ಬಾಯಾರಿಕೆ ಜಾಸ್ತಿ ಆಗುತ್ತೆ, ಸ್ಟಮಕ್ ಹೀಟ್ ಜಾಸ್ತಿ ಆಗಿರುತ್ತೆ.
ಹಾಂ. ಹ್ಞೂ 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 ಹ್ಞೂ
ಕೆಲವ್ರಿಗೆ ಯಾಕೆ ಸ್ಟಮಕ್ ಹೀಟ್ ಜಾಸ್ತಿ ಆಗುತ್ತೆ ಅಂದರೆ, ಈ ಸ್ಟಮಕ್ಕು ಮೈಂಡ್ ಎರಡೂ ಒಟ್ಟಿಗೆ ಕೆಲಸ ಮಾಡೋದು. ಇಲ್ಲಿ ಮೊಸರನ್ನ ಕೊಟ್ಟರೆ ಇಲ್ಲಿ ನಿದ್ದೆ ಬರುತ್ತೆ, ಇಲ್ಲಿ ಟೆನ್ಷನ್ ಆದರೆ ಇಲ್ಲಿ ಹೊಟ್ಟೆ ಉರಿ ಆಗುತ್ತೆ.
ಹ್ಞೂ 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 ಓಕೆ. ಹಾಂ.
ಸೊ ತುಂಬ ಸ್ಟ್ರೆಸ್ ಆದಾಗ ಸ್ಟಮಕ್ ಹೀಟ್ ಜಾಸ್ತಿ ಆಗಿಬಿಟ್ಟು ಆ ಹೀಟ್ ಎಕ್ಸೆಸ್ ಆದಾಗ ಬಾಯಾರಿಕೆ ಆಗುತ್ತೆ.
ಹ್ಞೂ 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 ಓಕೆ. ಹಾಂ,
ಹಾಗಾಯ್ತಾ? ಸೊ ಸ್ಟಮಕ್ ಹೀಟು ಆಗಬಾರ್ದು, ಸ್ಟಮಕ್ ಕೂಲು ಆಗಬಾರ್ದು.
ಕೂಲು ಆಗಬಾರ್ದು.
ಸ್ಟಮಕ್ ಕೋಲ್ಡ್ ಆದ್ರೆ ಬಾಯಾರಿಕೆ ಆಗಲ್ಲ.
ಕರೆಕ್ಟ್.
ಜಠರಾಗ್ನಿ ಮಂದ ಆಗ್ಬಿಟ್ಟಿರುತ್ತೆ. ಈ ಈ ಅಗ್ನಿ ಇಲ್ಲೇ ಇರುತ್ತೆ, ಇಲ್ಲಿ ತನಕ ಹೋಗ್ತಾ ಇಲ್ಲ.
ಹ್ಞೂ ಬರೋದೇ ಇಲ್ಲ. ಅಗ್ನಿಯಿಂದ ಬಿಸಿ ಅದು ಬರಬೇಕು, ಅದು ಬಾಯಾರಿಕೆ ಬರಬೇಕು.
ಬಿಸಿ ಬರ್ಬೇಕದು.
ಹಾಂ,
ಬೆಂಕಿಯ ಗುಣ ಏನಂದ್ರೆ ಮೇಲ್ಮುಖವಾಗಿ ಉರಿಯೋದು.
ಕರೆಕ್ಟ್.
ನೀವು ಹೇಗೆ ಯಾವುದನ್ನೇ ಬೆಂಕಿ ಹಚ್ಚಿ, ಬೆಂಕಿ ಮೇಲಕ್ಕೆ ಹೋಗುತ್ತೆ, ನೀರು ಕೆಳಗೆ ಹೋಗುತ್ತೆ.
ಹಾಂ, ಮೇಲೇ ಉರಿಯುತ್ತೆ.
ಕಾಮನ್ ಸೆನ್ಸ್ ಅದು.
ಹ್ಞೂ ಹ್ಞೂ
ಬಾಯಾರಿಕೆ ಆಗ್ತಾ ಇಲ್ಲ ಅಂದ್ರೆ ಇಲ್ಲಿ ಅಗ್ನಿ ಇಲ್ಲ, ಇಲ್ಲಿಂದ ಈ ಲಿವರು ನಲ್ಲಿ ಪಿತ್ತಾಗ್ನಿ ಇರುತ್ತೆ, ಅದು ಮತ್ತೆ ಜಠರಾಗ್ನಿ ಮೇಲಕ್ಕೆ ಬರಬೇಕು, ಅವಾಗ ಬಾಯಾರಿಕೆ ಬರೋದು.
ಹ್ಞೂ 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 ಹ್ಞೂ
ಅವೆರಡು ಮೇಲಕ್ಕೆ ಬರ್ಬೇಕಂದ್ರೆ ಅವಕ್ಕೆ ಚಲನೆ ಬೇಕು.
ಕರೆಕ್ಟ್.
ನಿಮ್ಮ ಮಗು ಪಲ್ಟಿ ಹೊಡಿಬೇಕು, ಎಗ್ರಬೇಕು, ಕುಂದ್ರಬೇಕು, ಆ ಓಡಬೇಕು, ಅದೆಲ್ಲ ಮಾಡಿದ್ರೆ ಜಠರಾಗ್ನಿ ರೈಸ್ ಆಗುತ್ತೆ.
ಹ್ಞೂ ಹ್ಞೂ ಆಕ್ಟಿವ್ ಆಗತ್ತೆ ಆ್ಯಕ್ಚುಲಿ.
ಹಾ, ನೀವು ಟಿ ವಿ ರಿಮೋಟು ಮೊಬೈಲ್ ಕೊಟ್ಬಿಟ್ಟು ಕುಂದ್ರಿಸಿ ಹಂಗೆ ಸ್ನಾನ ಮಾಡಿಸಿ ಹಂಗೆ ಬಸ್ ಹಚ್ಬಿಟ್ಟು ಹಂಗೆ ಬಸ್ಸಿಂದ ಎಳ್ದು ಹಂಗೆ ಸ್ಕೂಲ್ ಹಚ್ಬಿಟ್ಟು ಹಂಗೆ ವಾಪಸ್ ಬಂದರೆ ಎಲ್ಲಿಂದ ಬರುತ್ತೆ?
ಹಾಂ. ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಓಕೆ, ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ತಿದ್ದೀವಿ.
ನಡ್ಕೊಂಡು ಹೋಗ್ತಾ ಇದ್ದೆ, ಬ್ಯಾಗ್ನ ತಕೊಂಡು ಅದು ಬಸ್ ಬಂದು ಹಿಂದ್ಗಡೆ ಓಡ್ ಹೋಗ್ತಿದ್ವಿ.
ಹಾಂ, ಓಡ್ತಿದ್ದೀವಿ. ಹಾಂ, ಇವಾಗ ಯಾರು ಓಡ್ತಿದ್ದಾರೆ, ಯಾರು ನಡೀತಿದ್ದಾರೆ?
ಓಕೆ. ಹ್ಞೂ ಹ್ಞೂ ಕರೆಕ್ಟ್.
ನಾವು ಸ್ಕೂಲಲ್ಲಿ ಆಟ ಆಡ್ಬೇಕಾದ್ರೆ ಮರಳಿರೋದು, ಇನ್ನೊಂದು ರೂಮ್ ಯಾವ್ದೋ ಕಟ್ಸೋದು ಗೌರ್ಮೆಂಟ್ ಸ್ಕೂಲಲ್ಲಿ, ಫುಲ್ ಫೈಟಿಂಗು, ನೀವೆಲ್ಲ ಒಂದು ಕಡೆ ನಾನೊಂದು ಕಡೆ, ಕಮಾನ್ ಅಂತೇಳಿ.
ಹ್ಞೂ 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 ಹೌದು ಹೌದು. ಕಮಾನ, ಕಬಡ್ಡಿ ಆಡೋದೇನೋ, ಮಣ್ಣೆರ್ಚ್ಕೊಳ್ಳೋದೇನೋ ಏನೋ ಇತ್ತು ಅವಾಗೆಲ್ಲ ಆಯ್ತು.
ಸೊ ಆ ಒಂದು ಆ್ಯಕ್ಟಿವಿಟೀಸ್ ಕಡಿಮೆ ಆದಾಗ ಜಠರಾಗ್ನಿ ಮಂದ ಆಗುತ್ತೆ.
ಮಂದ ಆಗತ್ತೆ.
ಇನ್ನೂ ಒಂದು ರೀಸನ್ ಏನು ಮಕ್ಕಳಲ್ಲಿ ಜಠರಾಗ್ನಿ ಮಂದ ಆಗೋದಕ್ಕೆ ಅಂತಂದರೆ ಆಹಾರ ಪದ್ಧತಿ.
ಹ್ಞೂ ಹ್ಞೂ
ಎಲ್ಲ ಸಿಹಿಯಾದ ಆದ ಆಹಾರಗಳು ನಿಮ್ಮ ಜಠರಾಗ್ನಿನೇ ಮಂದ ಮಾಡ್ತವೆ.
ಹ್ಞೂ ಹ್ಞೂ
ಬಿಸ್ಕೆಟು, ಚಾಕ್ಲೇಟ್ಸು, ಕುರ್ಕುರೆ, ಅದು ಇದು, ಮಣ್ಣು ಮಸಿ, ಆದಷ್ಟು ಪ್ಯಾಕೆಟಲ್ಲಿರೋದು ಮತ್ತು ಸಿಹಿಯಾಗಿರೋ ಕೊಡಬಾರ್ದು ಅಂತಲ್ಲ, ಅಕೇಶ್ನಲ್ಲಿ ಕೊಡಬೇಕು.
ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ ಕೊಡಿ ಒಂಚೂರು.
ಇವತ್ತು ಸ್ವೀಟ್ ಅನ್ನೋದು ಪ್ರತಿನಿತ್ಯ ತಿಂತಿದ್ದಾರೆ ಜನ.
ಹ್ಞೂ
ಬಟ್ ನಾವು ಹುಡುಗರಿದ್ದಾಗ ಸ್ವೀಟ್ ಅಂದರೆ ಯಾವಾಗಪ್ಪ? ಉಗಾದಿ, ಮಾರ್ಲೆಮ್ಮೆ, ಅಮಾವಾಸ್ಯೆ, ಯಾವಾಗ ಹಬ್ಬಗಳಿದ್ದ ಸ್ವೀಟ್ ಅಪ್ಪ.
ಹಬ್ಬ. ಓಕೆ, ದೊಡ್ಡ ಕಾರ್ಯ, ಫಂಕ್ ಮದುವೆ ಫಂಕ್ಷನು ಅದು
ಹಾಂ, ಇವಾಗ ಯಾವುದೋ ಫಂಕ್ಷನ್ ಅಂತಾರೆ, ಬರ್ತ್ಡೇ ಅಂತಾರೆ, ಇನ್ನೊಂದು ಏನಂತಾರೆ, ಇಪ್ಪ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಒಂದಲ್ಲ ಒಂದು ಸ್ವೀಟ್ ಮನೇಲಿ ಇರ್ತೈತೆ.
ಬರೀ ಅದೇ. ಕರೆಕ್ಟ್.
ತಪ್ಪದು,
ಗಲ್ಗಲಲ್ಲಿ ಬೇಕರಿಗಳಿವೆ ಇಲ್ಲಿ.
ತಪ್ಪದು.
ಹ್ಞೂ
ಸೊ ಹಾಗಾಗಿ ನಿಮ್ಮ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನ ಅಕೇಶ್ನಲ್ಲಿ ಕೊಡಿ. ಎರಡನೇದು ಫಿಸಿಕಲ್ ಆ್ಯಕ್ಟಿವಿಟಿ ಇನ್ಕ್ರೀಸ್ ಮಾಡಿ, ಆಟೋಮೆಟಿಕ್ಕಾಗಿ ಸಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಓಕೆ, ಮುಖ್ಯ. ಹ್ಞೂ
ಇಲ್ಲ ಇವಾಗ ಪ್ರಾಬ್ಲಮ್ ಇದೆ ಬೇಗ ಸಾಲ್ವ್ ಆಗಬೇಕಂದ್ರೆ ಒಂದೇ ಕಲರ್, ಸ್ಕೈ ಬ್ಲೂ ಕಲರ್ನ ನೀವು, this is your stomach reflex, ಇಲ್ಲಿ just apply sky blue colour.
ಹ್ಞೂ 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 okay. ಹ್ಞೂ ಹ್ಞೂ ಹ್ಞೂ
ಕಾಣಿಸ್ತಿದೆ ಅಲ್ವಾ? ಈ ಸ್ಕೈ ಬ್ಲೂ ಕಲರ್ನ ನೀವು ಅಷ್ಟೇ ಒಂದು ವಾರ ಹಾಕಿ, ಹಾಕಿದ ಮೇಲೆ ತ್ರೀ ಟು ಫೋರ್ ಅವರ್ಸ್ ಇರಬೇಕು.
ಮಧ್ಯದಲ್ಲಿ ಸೆಂಟ್ರಲ್ಲಿ ಹಾಂ ಹ್ಞೂ
ಮಗು ಬೆಳಿಗ್ಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಹಾಕಿ ಕಳಿಸ್ಬಿಡಿ, ಮಧ್ಯಾಹ್ನ ಊಟದ ಟೈಮ್ಗೆ ಅಳಿಸ್ಕೊಳ್ಳಿ.
ಓಕೆ ಓಕೆ
ಇಲ್ಲ ಸ್ಕೆಚ್ ಪೆನ್ನೇ ಬ್ಯಾಗಲ್ಲಿ ಇಟ್ಟು ಕಳಿಸಿ, ಮಧ್ಯಾಹ್ನ ಊಟ ಆದ್ಮೇಲೆ ಹಾಕ್ಕೊಳ್ಳಿ, ಸಂಜೆ ಮನೆಗೆ ಬರುತ್ತೆ ಅಳಿಸ್ಲಿ.
ಓಕೆ, ಮಗುಗೆ ಹೇಳ್ಕೊಟ್ಬಿಡಿ.
ಅಷ್ಟೇ ಸಿಂಪಲ್.
ಇಲ್ವಾ ಮನೆಗೆ ಬ ಹಾಂ
ನಮ್ಮ colourtherapy ಏನು ಸರ್, ಮೂರು ವರ್ಷದ ಮಗು ಮಾಡುತ್ತೆ, <laughs> ಅಮ್ಮ ಜ್ವರ ಬಂದೈತೆ ಬ್ಲ್ಯಾಕ್ ಹಾಕು, ಎಲ್ಲ ಮಕ್ಕಳೇ ಕೇಳ್ತಿದ್ದಾವೆ.
ಓಕೆ ಹಾಂ <laughs> ಓಕೆ ಹಾಂ ಹ್ಞೂ ಸೊ ಈ ಥರ ಸ್ಕೈ ಬ್ಲೂ.
ಸೂಪರ್. ಅಷ್ಟೇ, ಒಂದು ಸ್ಕೈ ಬ್ಲೂ, ಇನ್ನೊಂದು ಯೆಲ್ಲೋ ಕಲರ್.
ಹ್ಞೂ ಇದ್ಯಾಕೆ?
ಇದು ದೇಹದಲ್ಲಿರ್ತಕ್ಕಂಥ ಹೆಚ್ಚಿನ ನೀರಿನ ಅಂಶನ ತೆಗೀತೈತೆ.
ಹ್ಞೂ ಹ್ಞೂ ಓಕೆ
ಬಾಯಾರಿಕೆ ಆಗ್ತಾ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಬಾಯಲ್ಲಿ ಆಲ್ರೆಡಿ ನೀರಿನ ಅಂಶ ಇದೆ, ಆ ನೀರಿನ ಅಂಶ ಕಡಿಮೆ ಆಗಬೇಕು ಅಲ್ವಾ?
ಹ್ಞೂ ಹ್ಞೂ ಕಡಿಮೆ ಆಗಬೇಕು, ಕರೆಕ್ಟು. ಹ್ಞೂ ಹ್ಞೂ
ಸೊ ಈ ಯೆಲ್ಲೋ ಕಲರ್ನ ಬಲಗೈ ಉಂಗುರ ಬೆರಳು ಮೊದಲನೇ ಜಾಯಿಂಟಿಗೆ,
ಓಕೆ, ಸೊ ಅದನ್ನು ಕ್ಲೋಸ್ ಮಾಡಿ.
ಇಲ್ಲಿ ಯೆಲ್ಲೋ ಕಲರ್ ಇಷ್ಟೆ ಸುತ್ತ ಒಂದು ರಿಂಗ್ ಯೆಲ್ಲೋ ಕಲರ್ ಹಾಕಿ, ಇಲ್ಲೊಂದು ಸರ್ಕಲ್ ಥರ ಹಾಕಿ ಸ್ಕೈ ಬ್ಲೂ.
ಹ್ಞೂ ಪೂರ್ತಿ ಸುತ್ತ ಹಾಕ್ಬಿಡೋದು. ಹ್ಞೂ ಹ್ಞೂ ಹ್ಞೂ
ಇವೆರಡು ಕಲರ್ನ ಒಂದು ವಾರನ ಎರಡು ವಾರನ ಮಾಡಿ, ಇರೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹ್ಞೂ
ಬಟ್ ಹಂಗಂತೇಳಿ ಇದನ್ನೇ ಮಾಡ್ಕೊಂತಿರ್ಬೇಡಿ, ಇವು ನ್ಯಾಚುರಲ್ ಅವಶ್ಯಕತೆ ಇರಲ್ಲ ಎರಡು ವಾರ ಆದಮೇಲೆ.
ಹ್ಞೂ ಹ್ಞೂ ಒಂದು ಹದಿನೈದು ದಿನ ಆದಮೇಲೆ ಬಿಡ್ಬೋದು ಇದನ್ನು, ಅವಶ್ಯಕತೆ ಇರಲ್ಲ. ಹಾಂ
ಬಟ್ ನಾನು ಹೇಳೋದು ಈ colourtherapy, acupressure ಪ್ರಾಬ್ಲಮಿಂದ ಆಚೆ ತರೋದಕ್ಕೆ ಮತ್ತೆ ಮತ್ತೆ ಅದನ್ನು ಮಾಡಬಾರ್ದು.
ಹ್ಞೂ ಹ್ಞೂ ಕರೆಕ್ಟ್.
ನನ್ನ ಪ್ರಿನ್ಸಿಪಲ್ ಏನು ಗೊತ್ತಾ, ಫಸ್ಟ್ ಬಿ ವಿತ್ ನೇಚರ್.
ಹಾಂ ಹ್ಞೂ
ಇವಾಗ ನನ್ನ ಸ್ಟಮಕ್ದು ಮೌತ್ಗಿರೋ ರಿಲೇಷನ್ ಕೊಟ್ಟೆ, ಯಾಕೆ ಬಾಯಾರಿಕೆ ಆಗಲ್ಲ, ಯಾಕೆ ಬಾಯಾರಿಕೆ ಆಗುತ್ತೆ ಅಂತ.
ಹ್ಞೂ ಹೌದು, ಕರೆಕ್ಟು.
ಇವಾಗ ಡಯಾಬಿಟಿಸ್ ಪೇಷಂಟ್ಗೆ ಪದೇ ಪದೇ ಬಾಯಾರಿಕೆ ಆಗ್ತಿರುತ್ತೆ.
ಅದು ಹ್ಞೂ
ಪ್ರಾಬ್ಲಮ್ ಇಲ್ಲಿನೂ ಇಲ್ಲ, ಇಲ್ಲೂ ಇಲ್ಲ, ಇಲ್ಲೇ ಇರೋದು.
ಹ್ಞೂ ಹ್ಞೂ ಹೌದು.
Stress, over stress, mind switch off ಮಾಡೋಕ್ಕಾಗ್ತಿಲ್ಲ ಅವ್ರಿಗೆ.
okay. ಹಾಂ ಹ್ಞೂ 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 Correct.
It's running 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 running. ಇದನ್ನು ಸ್ವಿಚ್ ಆಫ್ ಮಾಡು, ಇದು ಸ್ವಿಚ್ ಆಫ್ ಆಗುತ್ತೆ. ಈ ಎಕ್ಸಸ್ ಹೀಟ್ ಕಡಿಮೆ ಆದಾಗ ಇಲ್ಲಿ ಬಾಯಾರಿಕೆ ಕಮ್ಮಿ ಆಗುತ್ತೆ, ಪ್ರಾಬ್ಲಮ್ ಸಾಲ್ವ್.
ಹ್ಞೂ ಹ್ಞೂ ಎಸ್, ಓಕೆ.
ಇದನ್ನು ಸ್ವಿಚ್ ಆಫ್ ಮಾಡೋದು ಹೆಂಗೆ
ಎಸ್, ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳೋಣ.
ಇವಾಗ ಹೇಳೋಣ. It's most important ಸ್ಟಮಕ್ಗೆ.
please please. ಹಾಂ
ತುಂಬ ಕಾಯಿಲೆಗಳು ಬರ್ತಾ ಇರೋದು ಬಾಡಿಯಿಂದಲ್ಲ, ಮೈಂಡಿಂದ.
ಹ್ಞೂ ಹ್ಞೂ ಓ, ನಮ್ಮ ತಲೆಯಿಂದನೇ ಶುರು.
ತುಂಬ ಆಶ್ರಮಗಳು ನಡೀತಿರೋದು ಮೈಂಡ್ ಸ್ವಿಚ್ ಆಫ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡೋಕ್ಕೆ.
ಹಾಂ
ಯೋಗ ಮಾಡಿ, ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ, ಇನ್ನೊಂದೇನೋ ವ್ರತ ಮಾಡಿ ಎಲ್ಲ ಹೇಳ್ತಾರೆ.
ಹಾಂ ಮಾಡಿ ಕಾಮಾಗಿರಿ,
ಬಟ್ ಮೈಂಡ್ ಮಾತ್ರ ಆಫ್ ಆಗಲ್ಲ.
ಆಫ.
ಸರ್, ನಿಮ್ಮ ಮನೇಲೆ ಒಂದು ಮಠ ಸೃಷ್ಟಿ ಮಾಡಿಕೊಡ್ತೀನಿ ನಾನು.
ಹ್ಞೂ ಹ್ಞೂ
ಬಸವ ಅಕಾಡೆ ಅಕಾಡೆಮಿ ಅನ್ನೋದೊಂದು ಆಶ್ರಮ ಇದ್ದಂಗೆ.
ಹ್ಞೂ
ಬಟ್ ಶಿಷ್ಯಂದ್ರನ ಹುಟ್ಟಾಕಲ್ಲ, ಬೇರೆ ಗುರುಗಳೆಲ್ಲರೂ ಶಿಷ್ಯಂದ್ರನ ಹುಟ್ಟಾಕ್ತಾರೆ.
ಹ್ಞೂ ಹುಟ್ಟಾಕ್ತಾರೆ
ಬಸವ ಅಕಾಡೆಮಿ ಇದೊಂದು ಆಶ್ರಮ ಥರ, ಗುರುಗಳನ್ನ ಹುಟ್ಟಾಕತ್ತೆ.
ಗುರುಗಳು, ಗುರುಗಳನ್ನೇ ಹುಟ್ಟಾಕೋದು.
ಎಸ್, ನಮ್ಮ ಪ್ರಿನ್ಸಿಪಲ್ ಅದು. ಇವಾಗ ಇಲ್ಲಿವರೆಗೆ ನಮ್ಮ ಸ್ಟೂಡೆಂಟ್ಸ್ ಮೂರ್ನಾಲ್ಕು ಜನ ಮಾತಾಡ್ಸಿರಿ, ನಿಮ್ಗೆ ಅನ್ನಿಸ್ತಾ ಅವ್ರು ಏನೋ ಶಿಷ್ಯಂದ್ರ ಅಂತ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ರಾಗ್ ಬಿಟ್ಟಿದ್ದಾರೆ ಎಲ್ಲ.
ಅವ್ರ ಗುರುಗಳು.
ಹಾಂ
<laughs> ಸೊ ಅದೇ ಥರ ಇವಾಗ ಮೈಂಡ್ನ ಸ್ವಿಚ್ ಆಫ್ ಮಾಡ್ಬೇಕು. ಇಟ್ಸ್ ಇದೊಂದು ಆಧ್ಯಾತ್ಮದ ಕಲೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಆರ್ಟ್ ಆಫ್ ಲೈಫ್ ಅಂತಾರೆ, ಕೆಲವರು ಆರ್ಟ್ ಆಫ್ ಲಿವಿಂಗ್ ಅಂತಾರೆ, ಇನ್ನು ಕೆಲವರು ಹೊಸ ಹೊಸ ಹೆಸರು ಕೊಡ್ತಾರೆ, the well being, wellness, this that ಅಂತ.
ಹ್ಞೂ ಹ್ಞೂ ಹೌದು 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 ಹಾಂ ಹೌದು. ಹ್ಞೂ ಹ್ಞೂ
ನನ್ನ ಪ್ರಕಾರ ವೆರಿ ಸಿಂಪಲ್ ಲಾಜಿಕ್. ಒಂದು ಹಳ್ಳಿನಲ್ಲೇ ಒಂದು ಆಶ್ರಮ, ಹಳ್ಳಿನಲ್ಲಿ ಮಠ ಮಾನ್ಯ ಸಬ್ ಇದೆ, ಹಳ್ಳಿ ಜೀವನನೇ ಒಂದು ಆಧ್ಯಾತ್ಮಿಕತೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಎಲ್ಲ ಸಂಕ್ರಾಂತಿ ಕ ಎಲ್ಲ ಕಣ ಮುಗೀತು, ಭತ್ತ ರಾಗಿ ಮನೆಗೆ ತಂದರು ಜೋಳನ.
ಹೌದು. ಹ್ಞೂ
ಸಂಕ್ರಾಂತಿ ಆದ್ಮೇಲೆ ಏನು ಮಾಡ್ತಾರೆ ಜನ? ಉದ್ರಿ ಸುದ್ದಿ ಹೇಳ್ಕೊಂಡು ಓಕೆ ಹಳ್ಳಿ ಕಟ್ಟೆ ಕೂತ್ಕೊಂಡಿರ್ತಾರೆ.
ಹ್ಞೂ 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 ಕೂತ್ಕೊಂಡು ಹಾಂ
ಅವನ ತಲೆ ಹೆಂಗಿರುತ್ತಲ್ಲ ಆ ಥರ ನಿಮ್ಮ ತಲೆ ಇರಬೇಕು.
ಕರೆಕ್ಟ್. ಸೊ
ಯಾವ ರೋಗ, ಬಿ ಪಿ ಶುಗರ್ ದೂರ ದೂರ ಇನ್ನ
ದೂರನೇ ಅಲ್ಲ ಅಲ್ಲ ಅಷ್ಟು ಒಂದು ಆರು ತಿಂಗಳ ಕೆಲಸ ಮಾಡಿರ್ತಾನೆ. ಸೊ ಅವನಿಗೆ ನೆಮ್ಮದಿ ಸಿಕ್ಕಿರುತ್ತೆ ಅವಾಗ, ಬೆಳೆ ಕೈಗೆ ಬಂತು.
ಸರ್. ತುಂಬ ಇವತ್ತು ಕಾಯಿಲೆ ಏನು ಲಾಂಗ್ ಟರ್ಮ್ ಕಾಯಿಲೆ ಅಂತ ಏನು ಕರಿತೀವಿ, ಅದೆಲ್ಲವುದು ಆಗ್ತಿರೋದು
ಹ್ಞೂ
ಸ್ಟ್ರೆಸ್.
ಸ್ಟ್ರೆಸ್ಸಿಂದ.
ನಿಮ್ಮ ಮೈಂಡನ್ನ ಸ್ವಿಚ್ ಆಫ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಜನ ಕೇಳ್ತಾರೆ, ಸ್ಟ್ರೆಸ್ ಆದರೆ ಬಾಡಿಗೆ ಏನಾಗ್ಬಿಡ್ತೈತೆ, ನೀವೇನೇನೋ ಹೇಳ್ತಿದ್ದೀರಾ.
ಹ್ಞೂ ಹ್ಞೂ
ವೆರಿ ಸಿಂಪಲ್, ನಾನೇನು ನಾನು ಹುಟ್ಟಾಕಿ ಹೇಳ್ತಾ ಇಲ್ಲ.
ಹ್ಞೂ
It is there in Ayurveda and traditional Chinese medicine. ನಿಮ್ಮ ದೇಹದಲ್ಲಿ ಅತಿ ಹೆಚ್ಚು ಕೊಬ್ಬು ತುಂಬಿರ್ತಕ್ಕಂಥ ಅಂಗ ಯಾವುದು ಅಂದರೆ ಬ್ರೈನ್.
ಹ್ಞೂ ಕೊಬ್ಬು ತುಂಬಿರ್ತಕ್ಕಂಥ ಅಂಗನ.
ಕೊಬ್ಬಿಂದನೇ ಆಗಿರೋದು ಬ್ರೈನ್.
ಹಾಂ
ನಿನ್ನ ದೇಹದ ಒಟ್ಟು ಶಕ್ತಿ ಎಲ್ಲಿರುತ್ತೆ ಗೊತ್ತಾ? ಮಜ್ಜೆ. ಈ ನಲ್ಲಿ ಮೂಳೆ ಕುಟ್ಕೊಂಡು ತಿಂತೀವಲ್ವಾ, ಅದು ಮಜ್ಜೆ.
ಹ್ಞೂ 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 ಹ್ಞೂ
ಅದು ನಿನ್ನ ಒಟ್ಟು ದೇಹದ ಶಕ್ತಿ ಅದು.
ಓಕೆ ಓಕೆ ಹಾಂ, ಮೂಳೆ ಒಳಗಡೆ ಕುಡ್ದ ಒಂಥರ ತುಪ್ಪ ಥರ ಬರುತ್ತೆ ನೋಡಿ.
ನಿನ್ನ ದೇಹ ಆ ತುಪ್ಪ ಥರ ಬರುತ್ತಲ್ಲ, ಅದನ್ನ ಆಯುರ್ವೇದದಲ್ಲಿ ಶುಕ್ರಧಾತು ಅಂತಾರೆ.
ಹಾಂ ಹ್ಞೂ ಶುಕ್ರಧಾತು.
ಶುಕ್ರಧಾತು
ಓಕೆ.
ಅದು ನಿನ್ನ ಪ್ರತಿಯೊಂದು ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂಥ ಶಕ್ತಿನ ಒದಗಿಸುತ್ತೆ. ಒಂದು ದೀಪ ಅಣತೆ ಉರಿಬೇಕಂದ್ರೆ ಏನಿರಬೇಕು?
ಹ್ಞೂ ಹ್ಞೂ ಎಣ್ಣೆ ಇರಬೇಕು, ಬತ್ತಿ ಇರಬೇಕು, ಎಣ್ಣೆ.
ಎಣ್ಣೆ ಇರಬೇಕು, ಬತ್ತಿ ಎಣ್ಣೆ.
ಹಾಂ
ಅದೇ ಥರ ನಿನ್ನ ದೇಹ ಉರಿಬೇಕು, ಕೆಲಸ ಮಾಡಬೇಕು ಅಂದ್ರೆ ಆ ಎಣ್ಣೆ ಎಲ್ಲಿದೆ ಅಂದ್ರೆ ನಿನ್ನ ಮೂಳೆನಲ್ಲಿದೆ.
ಹ್ಞೂ
ಆ ಮೂಳೆನಲ್ಲಿರೋ ಎಣ್ಣೆ ಅದನ್ನ ಶುಕ್ರಧಾತು ಅಂತಾರೆ. ಅದು ಎಲ್ಲ ಮೂಳೆನಲ್ಲಿ ಇರುತ್ತೆ.
ಹ್ಞೂ
ಅತಿ ದೊಡ್ಡ ಮೂಳೆ ಯಾವ್ದಂದ್ರೆ ಸ್ಪೈನಲ್ ಕಾರ್ಡು, ತೊಡೆ, ಸ್ಪೈನಲ್ ಕಾರ್ಡು.
ಓಕೆ. ಹಾಂ ಬೆನ್ನಿ.
ಇನ್ನೂ ದೊಡ್ಡದಂದ್ರೆ ಇದು, ಇದು ಮೂಳೆ ಅಲ್ವಾ, ಬುರುಡೆ.
ಓಕೆ, ಬುರುಡೆ ಬುರುಡೆ. ಹ್ಞೂ
ಇದು ಹೆಂಗ ಮೂಳೆನೋ ಇದನ್ನು ಮೂಳೆ.
ಹ್ಞೂ ಹ್ಞೂ
ಇಲ್ಲಿ ಹೆಂಗೆ ಶುಕ್ರಧಾತು ಇರುತ್ತೆ ಬೋನ್ ಒಳಗಡೆ, ಈ ದೊಡ್ಡ ಬೋನ್ ಒಳಗಡೆ
ಹ್ಞೂ ಹ್ಞೂ ಬುರುಡೆ ಶುಕ್ರಧಾತು ಇರುತ್ತೆ, ಆ ತುಪ್ಪ. ಹ್ಞೂ ಕೊಬ್ಬು.
ತುಪ್ಪ ಇರುತ್ತೆ, ಕೊಬ್ಬು. ಆ ಕೊಬ್ಬು ನಿನಗೆ ಮೆಮೊರಿ ಕೊಡುತ್ತೆ, ಕಾನ್ಸಂಟ್ರೇಷನ್ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ, ಸಂತೋಷ ಕೊಡುತ್ತೆ, ಬಲ ತುಂಬುತ್ತೆ, ಧೈರ್ಯ ತುಂಬುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾವನಿಗಾರು ಹೊಡಿಬೇಕಂದ್ರೆ ಹೆಂಗಂತಿ ಗೊತ್ತಾ? ಬಾಲೆ ನೋಡ್ಕೊಳಣ, ಬಾಲೆ ಹಿಂಗಂತೀವಿ, ಹಿಂಗ್ ತೊಡೆ ಹೊಡಿತೀವಿ ಅಂದ್ರೆ ಈ ಮೂಳೆ ಒಳಗೆ ಇರ್ತೈತೆ ತಾಕತ್ತು.
ಕರೆಕ್ಟ್. ಹಾಂ, ಹಿಂಗಂತೀವಿ, ತಾಕತ್ತು ಎಲ್ಲಿದೆ? ಹಾಂ, ಮೂಳೆ ಥರ ತಾಕತ್ತಿದೆ. ಹ್ಞೂ
ತಾಕತ್ತು ಎಲ್ಲಿ ಅಂದರೆ ಮೂಳೆ ಒಳಗಿರುತ್ತೆ.
ಹ್ಞೂ
ಅತಿ ದೊಡ್ಡ ಮೂಳೆ ಯಾವುದಪ್ಪ ಅಂದರೆ ಇದು, ಇದ್ರ ಒಳಗಡೆ ಇರುತ್ತೆ ನಿಮ್ಮ ಒಟ್ಟು ಶಕ್ತಿ, ಶುಕ್ರಧಾತು ಒಟ್ಟು ಶಕ್ತಿ.
ಇದು ಓಕೆ. ಹ್ಞೂ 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 ಎಸ್ ಓಕೆ.
ಯಾವಾಗ ನೀವು ಸ್ಟ್ರೆಸ್ ಆಗ್ತೀರೋ, ಒಂದು ವ್ಯವಹಾರ ಇರ್ಬೋದು, ಎಜುಕೇಷನ್ ಇರ್ಬೋದು, ಓಕೆ, ಮಕ್ಳಿಗೆ ಸ್ಕೂಲಿಂಗ್ ಇರ್ಬೋದು, ಇಲ್ಲ ಸಂಬಂಧಗಳಲ್ಲಿ ತೊಂದರೆ ಇರ್ಬೋದು, ಪ್ರತಿಯೊಂದು ನೀವು ಪದೇ ಪದೇ ಸ್ಟ್ರೆಸ್ ಆದಾಗ ಸ್ಟ್ರೆಸ್ ಆದಾಗ ಆ ಬಿಸಿ ಆ ಶುಕ್ರನ ಹೀರುತ್ತೆ.
ಹ್ಞೂ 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 ತೊಂದರೆಗಳಿರ್ಬೋದು. ಹ್ಞೂ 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 ಹ್ಞೂ
ಅಣತೆ ಹೆಂಗೆ ಎಣ್ಣೆನ ಇರುತ್ತೋ ಬತ್ತಿಯಿಂದ ನಿಮ್ಮ ಸ್ಟ್ರೆಸ್, ನಿಮ್ಮ ನಿಮ್ಮ ಒಟ್ಟು ಶಕ್ತಿ ತಿಂದಾಗ್ಬಿಡ್ತೈತೆ.
ಓಕೆ. ಸೊ ಹಾಗೆ ನಮ್ಮ ಶಕ್ತಿ ಎಲ್ಲನೂ ಹೀರಾಕ್ಬಿಡುತ್ತೆ, ತಿಂದಾಕ್ಬಿಡುತ್ತೆ. ಹಾಂ,
ನಿಮ್ಮ ನಿಮ್ಮ ಅಣತೆನಲ್ಲಿ ಎಣ್ಣೆ ಇಲ್ಲ ಅಂದ್ರೆ ದೀಪ ಉರಿತೈತ, ಬೆಂಕಿ ಕಮ್ಮಿ ಆಗುತ್ತಲ್ವಾ?
ಇಲ್ಲ. ಹ್ಞೂ
ಅದೇ ಥರ ನಿಮ್ಮ ಯಾವಾಗ ಸ್ಟ್ರೆಸ್ ಜಾಸ್ತಿ ಆಗುತ್ತೋ, ಅಲ್ಲಿರೋ ಎಸೆನ್ಸ್ ಕಮ್ಮಿ ಆಗುತ್ತೋ, ವೈಟಲ್ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೋ, ನಿಮ್ಮ ದೇಹದ ಬಿಸಿ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಹಾರ್ಟಲ್ಲಿ ಬಿಸಿ ಆದರೆ ಬ್ಲಾಕೇಜ್ ಅಂತೀವಿ, ಲಂಗ್ಸಲ್ಲಿ ಬಿಸಿ ಆದರೆ ಬ್ರಾಂಕೈಟಿಸ್ ಅಂತೀವಿ, ಸ್ಟಮಕಲ್ಲಿ ಬಿ ಪ್ಯಾಂಕ್ರೇಸಲ್ಲಿ ಬಿಸಿ ಕಮ್ಮಿ ಆದ್ರೆ ಏನಾಗಿ ಪ್ಯಾಂಕ್ ಡಯಾಬಿಟಿಸ್ ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕಾಯಿಲೆಗಳು ಯಾಕೆ ಬಂತು ಅಂತಂದ್ರೆ ಆ ಅಂಗಗಳಿಗೆ ಕಾರ್ಯ ಮಾಡೋದಕ್ಕೆ ಎನರ್ಜಿ ಇಲ್ಲ, ಒಟ್ಟು ಎನರ್ಜಿನೇ ತಿಂದಾಕ್ಬಿಟ್ಟಿದೆ
ಎನರ್ಜಿ ಇಲ್ಲ, ಕೆಲಸ ಕೊಟ್ಟಿಲ್ಲ ಅದಕ್ಕೆ ನೀವು. ಹಾಂ ಹಾಂ ಕರೆಕ್ಟ್.
ತಿಂದಾಕ್ಬಿಟ್ಟಿದೆ.
ಬೇಡದ ಯೋಚನೆಗಳೆಲ್ಲ ತುಂಬಿಕೊಂಡು ಟೆನ್ಷನ್ ಅಂದರೆ ಅದೇ ಟೆನ್ಷನ್ನೇ ಕಾಯಿಲೆ ಆಗ್ಬಿಟ್ಟಿದೆ.
ನೋಡಪ್ಪ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಂಟು ಗಂಟೆ ಇದು ಆನ್ ಆಗಬೇಕು, ಇನ್ನು ಹದಿನಾರು ಗಂಟೆ ಆಫ್ ಆಗಬೇಕು.
ಹಾಂ
ಬಟ್ ತುಂಬ ಜನಕ್ಕೆ ಏನಾಗ್ತಿದೆ ಅಂದರೆ ಇಪ್ಪತ್ನಾಲ್ಕು ಗಂಟೆ ಇದು ಆನ್ ಆಗಿರ್ತೈತೆ.
ಹ್ಞೂ ಹ್ಞೂ ಮನೆಗೆ ಬಂದು ಟೆನ್ಷನ್, ಮಲಗಿದ್ರು ಟೆನ್ಷನ್.
ಇದನ್ನ ಆಫ್ ಮಾಡ್ಕೊಳೋದಕ್ಕೆ ತುಂಬ ಜನ ಆ ಕೋರ್ಸು, ಈ ಕೋರ್ಸು, ಆ ಆಶ್ರಮ, ಈ ಗುರು, ಆ ಗುರು ತಿರುಗ್ತದಾರೆ ಜನ.
ಹ್ಞೂ <laughs> ಓಕೆ. ಹಾಂ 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 ಕರೆಕ್ಟ್. ಫಸ್ಟ್ ಇದನ್ನು ಸ್ವಲ್ಪ ಆಫ್ ಮಾಡ್ಕೊಳ್ಳಿ.
ನಾನು ಹೇಳೋದು ವೆರಿ ಸಿಂಪಲ್ ಲಾಜಿಕ್.
ಹಾಂ
ಒಂದು ಒಂದೇ ಒಂದು ಕಲರ್ ನೋಡಿ, ಬ್ಲ್ಯಾಕ್, ಇಷ್ಟೇ.
ಹ್ಞೂ ಬ್ಲ್ಯಾಕು. ಹಾಂ
ಈ ಬ್ಲ್ಯಾಕ್ ಕಲರ್ನ ಎರಡು ಹೆಬ್ಬೆರಳು ಉಗುರು ಕೆಳಗಡೆ ಬರೀರಿ.
ಹ್ಞೂ ಹ್ಞೂ
ನೋಡಿ ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ.
ಹ್ಞೂ ಓಕೆ.
ಸೊ ನೋಡಿ, ಇದು ದೇಹದ ರಿಫ್ಲೆಕ್ಸ್, ಇದು ತಲೆ ಭಾಗ, ಇದು ಮೆದುಳಿನ reflex, Brain.
ಹ್ಞೂ ಹ್ಞೂ ಹೌದು. okay. Brain. ಹ್ಞೂ
So ಯಾವಾಗ ಇಲ್ಲಿ ಬ್ಲ್ಯಾಕ್ ಕಲರ್ ಹಾಕ್ತಿರೋ ನೀವು, ಮೈಂಡ್ ಆಫ್ ಆಗುತ್ತೆ.
ಹ್ಞೂ
ಹೆಂಗ್ ಆಫ್ ಆಗುತ್ತೆ ಅಂದ್ರೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಈ ಬ್ಲ್ಯಾಕ್ನ ಒಂದು ವಾರ ಹಾಕೋದ್ರೊಳಗೆ ಎರಡನೇ ವಾರಕ್ಕೆ ನಿಮ್ಮ ಎಲ್ಲ ಆಕ್ಟಿವಿಟೀಸ್ ಕಾಮ್ ಆಗುತ್ತೆ. ಕೆಲಸ ಮಾಡ್ಬೇಕನ್ಸಲ್ಲ, ರಿಲ್ಯಾಕ್ಸ್ ಆಗ್ತೀರ, ನೋಡ್ಕೊಳ ನೋಡಂತೀರ.
ಹ್ಞೂ ಹೌದಾ? ಸೊ ಇಲ್ಲಿ ಬಣ್ಣ ಹಚ್ಚಿದ್ರೆ ಮೆಂಟಲ್ ನಾವು ಹೇಳ್ದಂಗೆ ಕೇಳುತ್ತೆ ಅಂತ ಹೇಳಿ
ಹೇಳ್ದಂಗೆ ಕೇಳಲ್ಲ, ಇದು ಆಫ್ ಆಗುತ್ತೆ.
ಆಫ್ ಆಗ್ಬಿಡುತ್ತೆ.
ಬ್ಲ್ಯಾಕ್ ಅಂದ್ರೆ ಏನು? ಎಲ್ಲ ಬಣ್ಣಗಳನ್ನು ಹೀರ್ಕೊಳುತ್ತೆ, ನಲ್ಲಿಫೈ, ನಥಿಂಗ್ನೆಸ್, ಶೂನ್ಯ.
ಶೂನ್ಯ.
ಆ ಶೂನ್ಯ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹೋಗೆ ಇಲ್ಲಿ ಇಲ್ಲಿ ಎರಡೂ ಹೆಬ್ಬೆಟ್ಟಿದೆ.
ತುಂಬ ಜನ ನಮ್ಮ ಯೂಟ್ಯೂಬಲ್ಲಿ ಒಂದು five million six million views ಆಗಿದೆ.
ಹಾಂ ಹ್ಞೂ
ಯಾರು ನಿದ್ದೆ ಬರಲ್ಲ, ಬ್ಲ್ಯಾಕ್ ಕಲರ್ ಹಾಕೊಂಡ್ಮೇಲೆ ನಿದ್ದೆ ಬರುತ್ತೆ.
ಹ್ಞೂ ಹ್ಞೂ
ನೋಡ್ಬೋದು ನೀವು.
ಓಕೆ.
ಲಕ್ಷಾಂತರ ಜನ ಯಾಕೆ ನೋಡ್ಯಾರ ಈ ಬ್ಲ್ಯಾಕ್ ಹಾಕೊಂಡ್ಮೇಲೆ? ಅವ್ರು ತುಂಬ ಕಮೆಂಟ್ಸಲ್ಲಿ ನೋಡಿ, ತುಂಬ ವರ್ಷದಿಂದ ನಿದ್ದೆ ಬರ್ತಾ ಇಲ್ಲ, ನನಗೆ ಇವಾಗ ನಿದ್ದೆ ಬರ್ತಾ ಇದೆ ಅಂತ.
ಹ್ಞೂ ಹ್ಞೂ
ನನ್ನ ಕ್ವಶನ್, ನಿದ್ದೆ ಹೆಂಗ್ ಬಂತು?
ಹ್ಞೂ ಹ್ಞೂ ಬ್ಲ್ಯಾಕ್. ಹಾಂ, ನಿದ್ದೆ ಹೇಗೆ ಬಂತು?
ಅಲ್ಲ, ಮೈಂಡ್ ಆಫ್ ಆಯಿತು.
ಓ, ಮೈಂಡ್ ಆಫ್ ಆಗಿದ್ದಕ್ಕೆ ಇಲ್ಲಿ ನಿದ್ದೆ ಬಂತು ಅಂದರೆ ಟೆನ್ಷನ್ ಎಲ್ಲ ಆಫ್ ಆಯಿತು.
ನಿದ್ದೆ ಮಾತ್ ಹಾ ನಿದ್ದೆ ಮಾತ್ರ ಬರೋದಲ್ಲ, ಸ್ಟ್ರೆಸ್ ಕಮ್ಮಿ ಆದಾಗ ನಿನ್ನ ಶುಕ್ರಧಾತು ಬರ್ನ್ ಆಗೋದು ಕಮ್ಮಿ ಆಗುತ್ತೆ, ನಿನ್ನ ದೇಹದ ಶಕ್ತಿ ಇಂಪ್ರೂವ್ ಆಗುತ್ತೆ.
ಹಾಂ, ಓಕೆ ಓಕೆ. ಈ ಈ ಕಪ್ಪು ಬಣ್ಣ.
ಅದ್ಭುತ ಸರ್ ಇದು.
ಹ್ಞೂ
I my favourite colour ಒಂದೇ ಒಂದು ಬ್ಲ್ಯಾಕ್.
ಓಕೆ. ಇಲ್ಲ ಸರ್, ನೆಮ್ಮದಿ ನಿದ್ದೆ ಮಾಡಿಬಿಟ್ರೆ ಅರ್ಧ ಖಾಲಿನೇ ಹೋದಂಗೆ ಹೇಳ್ಬೇಕಂದ್ರೆ.
ನಿಮ್ಮದೇ ನಿದ್ದೆ ಮಾಡಬೇಕು. ಎದ್ದಾದ್ಮೇಲೆ ಆ ಕ್ರೇವಿಂಗ್ ಇರಬಾರ್ದು ಜೀವನದಲ್ಲಿ.
ದಡ ಬಡ ಅಂತ. ಹ್ಞೂ
ಅದು ಬೇಕು, ಇದು ಬೇಕು, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಅವ್ರು ಇದು ಮಾಡ್ಬಿಟ್ರೆ ನಾನಿದು.
ಹ್ಞೂ ಹ್ಞೂ ಓಕೆ, ಆ ಕೆಲಸ ಆಗಿಲ್ಲ, ಇವ್ರು ಎಲ್ಲಿ ಬೈತಾರೋ ಅಲ್ಲಿ ಹೋಗ್ಬೇಕು, ಇವ್ನು ಓಡೋಗ್ಬೇಕು.
ಕಾಮ್.
ಹ್ಞೂ ಹ್ಞೂ
ಈ ಬ್ಲ್ಯಾಕ್ ಹಚ್ಕೊಳ್ಳಿ, ನೀವು ಬ್ಲ್ಯಾಕ್ ಹಚ್ಕೊಂಬಿಟ್ರೆ ಅಂದ್ಕೊಳ್ಳಿ, ನೀವೇ ಸದ್ಗುರು.
<laughs> ಓಕೆ, ಸೈಲೆಂಟ್ ಆಗಿಬಿಡ್ತೀವಿ. ಏನು ಮಾಡಬೇಕು ಅಂತ ಕಾಮಾಗಿ ಯೋಚನೆ ಮಾಡ್ಕೊತೀವಿ ಅಷ್ಟೇ.
Calm, relax, cool.
ಹಾಂ, Okay. ಈ ಕಪ್ಪು ಬಣ್ಣಕ್ಕೆ ಅಷ್ಟೊಂದು ಶಕ್ತಿ ಇದೆ. ಈ ಕಪ್ಪು ಬಣ್ಣ ಅಂದರೆ ಕೆಲವರೆಲ್ಲ ಬ್ಲ್ಯಾಕ್ ಅಂದರೆ ನಾನು ಅಂತ ಬೇರೆ ಥರ ಶು ಅಶುಭ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಆದರೆ ನೀವು ನೋಡಿದ್ರೆ
See, ಯಾಕೆ ಹೇಳ್ತಿದ್ದೀನಿ ಅಶುಭ ಅಂತ? ಅವ್ರು ಹೇಳೋದು ಕರೆಕ್ಟಾಗೇ ಇದೆ.
ಹೌದಾ?
ಹೌದು, ಯಾಕೆಂದರೆ ಬ್ಲ್ಯಾಕ್ ಅಂದರೆ ಶೂನ್ಯ,
ಹ್ಞೂ
ಶೂನ್ಯ ಅಂದರೆ ನಥಿಂಗ್ನೆಸ್. ನಿನಗೆ ಬ್ಲ್ಯಾಕ್ ತುಂಬ ದಿವಸ ಆಗ್ಬಿಟ್ರೆ ಏನು ಬೇಡ ಅನ್ಸ್ಬಿಡುತ್ತೆ. ನಮ್ಮ ಹಿರಿಯರು ಯಾಕೆ ಬ್ಲ್ಯಾಕನ್ನ ಅವಾಯ್ಡ್ ಮಾಡಿದ್ರೆ ಅಂದರೆ, ನನ್ನ ಮಗ ಎಲ್ಲ ಬಿಟ್ಟು ಸನ್ಯಾಸಿ ಆಗ್ಬಿಡ್ತಾನೆ ಅಂತ.
<laughs> ಓಕೆ, ಅದಕ್ಕೆ ಎಷ್ಟು ಬೇಕಷ್ಟು ಹಚ್ಕೊಳ್ರಿ ಅಪ್ಪ. ಸೊ ಕಾಮಾಗಿರಿ, ಕೆಲಸಗಳು ಮಾಡ್ಕೊಳ್ಳಿ.
ಬಟ್ ಇವಾಗ ಏನಾಗ್ಬಿಟ್ಟಿತ್ತು ಅಂದರೆ, ಶೂನ್ಯದಿಂದ ನಾವು ತುಂಬ ದೂರ ಹೋಗಿ ಸ್ಟ್ರೆಸ್ ಆಗ್ಬಿಟ್ಟಿವಿ.
ಹಾಂ,
ನನ್ನ ಪ್ರಕಾರ ಎಲ್ಲರೂ ಒಂದು ತಿಂಗಳು ಹಾಕೋಬೇಕು, ತಲೆ ಖಾಲಿ ಎಲ್ಲರಿಗೂ ರೆಸ್ಟ್ಲೆಸ್ ಸರ್.
ಹ್ಞೂ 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 ಅಷ್ಟೊಂದು ಆಗ್ಬಿಟ್ಟಿದೆ. ಹಾಂ ಹಾಂ ಹಾಂ
ಇವತ್ತು ನಮ್ಮಪ್ಪನಿಗೆ ತಲೆ ಖಾಲಿರೋದು ಹಳ್ಳಿನಲ್ಲಿ.
ಹ್ಞೂ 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 ಟೆನ್ಷನ್.
ಇವಾಗ ಹಳ್ಳಿನಲ್ಲಿ ಜನ ಟೆನ್ಷನ್ನು. ನಮ್ಮಪ್ಪಗೆ ಒಂದು ಬಿಲ್ ಇರಲಿಲ್ಲ.
ಹ್ಞೂ
ಇವತ್ತು ಒಬ್ಬ ರೈತಗೆ ಹತ್ತು ಬಿಲ್ ಇರ್ತವೆ.
<laughs> ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸ್ಕೂಲ್ ಫೀಸ್ ಅಂತೆ, ಟ್ಯೂಷನ್ ಫೀಸ್ ಅಂತೆ, ಎಲೆಕ್ಟ್ರಿಕ್ ಬಿಲ್ ಅಂತೆ, ವಾಟರ್ ಬಿಲ್ ಅಂತೆ, ಮನೆ ಬಿಲ್ ಅಂತೆ, ಆ ಬಿಲ್ ಅಂತೆ, ಈ ಟ್ಯಾಕ್ಸ್ ಅಂತೆ, ಈ ಒಬ್ಬ ರೈತಗೆ ಹತ್ತು ಬಿಲ್ ಇರ್ತವೆ, ಇನ್ನೆಲ್ಲಿ ಅವನಿಗೆ ನೆಮ್ಮದಿ?
ಹ್ಞೂ ಹ್ಞೂ ಹೌದು ಹೌದು ಹೌದು. ಕರೆಕ್ಟ್ Correct correct correct.
But ನಾವಪ್ಪಗೆ ಅವ್ನ ಜೀವನ ಪೂರ್ತಿ ಒಂದು ಬಿಲ್ ಕಟ್ಟಿಲ್ಲ, ಒಂದು ಟ್ಯಾಕ್ಸ್ ಕಟ್ಟಿಲ್ಲ.
ಕಟ್ಟಿಲ್ಲ, ಟೆನ್ಷನ್ ಇರಲಿಲ್ಲ.
ಅಂದರೆ ಅವ್ರ ಜೀವನ, ಓ ಈ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಏನಾಗ ಹೋಗ್ಬಿಡುತ್ತೆ, ಈ ಟ್ಯೂಷನ್ ಫೀಸ್ ಕಟ್ಟಿಲ್ಲ ಅಂದ್ರೆ ಮಗು ಇಲ್ಲ, ಆ ಒಂದು ಧಾವಂತ ಇರಲಿಲ್ಲ ಲೈಫಲ್ಲಿ.
ಹ್ಞೂ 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 ಕರೆಕ್ಟ್.
ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿವಿ, ಯಾವ ಟ್ಯೂಷನ್ ಇಲ್ಲ, ಏನಿಲ್ಲ, ನೆಮ್ಮದಿಯಾಗಿ.
ಹ್ಞೂ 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 ಎಸ್. ಈಗ ಡಾಕ್ಟರ್ ಬಸವರಾಜ್ ಅವರು ಹೇಳಿದ್ದೆ ಗೊತ್ತಾಯ್ತಲ್ಲ, ಈ ಕಪ್ಪು ಬಣ್ಣವನ್ನು ಎರಡೂ ಹೆಬ್ಬೆಟ್ಟನ್ನ ಈ ಭಾಗ ಈ ಭಾಗ ಅವ್ರು ತೋರಿಸಿದ್ದಾರೆ ನಿಮಗೆ ನೀಟಾಗಿ. ಹಾಂ ನೋಡಿ, ಸೊ ಎಲ್ಲ ಹಚ್ಕೊಳ್ಳಿ, ಕಾಮಾಗಿರಿ, ಮೈಂಡ್ನ ಆಫ್ ಮಾಡ್ಕೊ, ಸ್ವಿಚ್ ಆಫ್ ಮಾಡ್ಕೊಂಬಿಡಿ. ಬೆಳಗ್ಗೆ ಎದ್ದು ನೀಟಾಗಿ ಕೆಲಸಕ್ಕೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಬನ್ನಿ. ಬರೀ ಹಾಗಾದ್ರೆ ನೆಕ್ಸ್ಟ್ ಎಪಿಸೋಡಲ್ಲಿ ಡಾಕ್ಟರ್ ಬಸವರಾಜ್ ಅವರು ಏನು ಮಾತಾಡ್ತಾರೆ.